ಎಲ್ಲರಿಗೂ ನಮಸ್ಕಾರ, ಮಾತೆರ್ಲ ಸೊಲ್ಮೆಲು. ನಾನಿವತ್ತು ಮಕ್ಕಳಿಗೆ ಟಿಫಿನಿಗೆ ಮತ್ತು ತಿನ್ನಲಿಕ್ಕೆ ಬ್ರೇಕ್ಫಾಸ್ಟಿಗೆ ಚಟ್ನಿ ಮಾಡ್ತಾ ಇದ್ದೇನೆ. ಒಂದೆಲಗ ಸೊಪ್ಪಿದು ಚಟ್ನಿ. ಖಾಲಿ ಒಂದೆಲಗ ಹಾಕ್ತಿಲ್ಲ, ಅದಕ್ಕೆ ನಾನು ಉದ್ದಿನ ಬೇಳೆ ಹುರಿದ್ಬಿಟ್ಟು ಹಾಕ್ತಾ ಇದ್ದೇನೆ. ಒಂದೆಲಗದ ಸ್ಮೆಲ್ ಉಂಟಲ್ಲ, ನನಗೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ. ನಾನೊಂದು ಪಾಟಲ್ಲಿ ನೆಟ್ಟಿದ್ದೇನೆ, ತುಂಬ ಆಗಿತ್ತು. ನಾನು ತುಂಬ ಸಲ ಚಟ್ನಿ ಮಾಡಿದ್ದೇನೆ. ಇವತ್ತು ಎಲೆ ಜಾಸ್ತಿ ಇಲ್ಲ, ದೊಡ್ಡ ದೊಡ್ಡ ಎಲೆ ಎಲ್ಲ ಇಲ್ಲ, ಸ್ವಲ್ಪವೇ ಸ್ವಲ್ಪ ಸಿಕ್ಕಿತ್ತು. ದೊಡ್ಡ ದೊಡ್ಡ ಎಲೆ ಬರುತ್ತೆ. ಇವಾಗ ನಾನು ಕಟ್ ಮಾಡುವಾಗ ದೊಡ್ಡ ದೊಡ್ಡ ಎಲೆ ಇಲ್ಲ. ನನಗೆ ನೋಡಿ ಇಷ್ಟು ಸಿಕ್ಕಿತು, ಒಂದು 5-6 ಸಿಕ್ಕಿತಷ್ಟೇ. ಚಟ್ನಿ ಮಾಡೋದಕ್ಕೆ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ ಈ ಮೂರನ್ನು ನಾನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೇನೆ. ಮತ್ತು ತೆಂಗಿನ ತುರಿ, 2 ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು ಮತ್ತು ಸ್ವಲ್ಪ ಉಪ್ಪು. ಇದ್ರ ಜೊತೆಗೆ ನಾನು ಉದ್ದಿನಬೇಳೆ ಹುರಿದು ಕೂಡ ಹಾಕ್ತಾ ಇದ್ದೇನೆ. ಉದ್ದಿನಬೇಳೆ ಹಾಕಿದರೆ ಒಂದೆಲಗದು ಸ್ಮೆಲ್ ಹೊರಟೋಗುತ್ತೆ, ಹಾಗಾಗಿ ಹಾಕ್ತಾ ಇದ್ದೇನೆ. ಇವಾಗ ಮಿಕ್ಸಿಗೆ ರುಬ್ಲಿಕ್ಕೆ ಹಾಕೋಣ. ಇವತ್ತು ನನ್ನ ಮಕ್ಕಳಿಗೆ ಲಂಚಿಗೆ ನಾನು ಗಂಜಿ ಮತ್ತು ಚಟ್ನಿ ಕೊಡ್ತಾ ಇದ್ದೇನೆ. ಇದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೇನೆ, ಬಟ್ ನನ್ನ ಮಗ ಒಗ್ಗರಣೆ ಹಾಕಿರೋದನ್ನು ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಇಬ್ಬರಿಗೂ ಸಪ್ರೇಟಾಗಿ ತೆಗೆದಿಡ್ತೇನೆ. ತೆಗೆದಿಟ್ಟು ಮತ್ತೆ ನಾನು ಒಗ್ಗರಣೆ ಹಾಕ್ತಾ ಇದ್ದೇನೆ. ಒಂದೆಲಗ ಸೊಪ್ಪಿನ ಚಟ್ನಿ ರೆಡಿ ಆಗಿದೆ. ನಾನಿವತ್ತು ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡಿದೆ. ದೋಸೆಗೆ ಮೀನು ಸಾರಿತ್ತು, ಅದರ ಜೊತೆಗೆ ಒಂದೆಲಗ ಸೊಪ್ಪಿನ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗಂತೂ ಮೀನು ಸಾರಿಗಿಂತ ಒಂದೆಲಗ ಸೊಪ್ಪಿನ ಚಟ್ನಿ ಸೂಪರ್ ಆಯಿತು. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ. ಇದು ಗಂಜಿಗೂ ಆಗುತ್ತೆ, ದೋಸೆಗೂ ಆಗುತ್ತೆ.